ಅಸ್ತು ಗೋಪಾಲ ಬಾಲಾಯ ನಿತ್ಯಾಯ ಪರಮಾತ್ಮನೆ ಭಕ್ತವಾತ್ಸಲ್ಯ ನಿಧಯೇ ನಿತ್ಯ ಭೋಗ್ಯಾಯ ಮಂಗಳಂ. ಇದು ನಮ್ಮ ಚಿತ್ ವೇಣುಗೋಪಾಲ ಸ್ವಾಮಿಯವರ ಉತ್ಸವ ಮೂರ್ತಿ. ಉತ್ಸವ ಮೂರ್ತಿಯನ್ನ ನಾನು ಆಗ್ಲೇ ಹೇಳದ ಹೇಳಿದಂಗೆ ಏನಂದ್ರೆ ಸ್ವಾಮಿಯವರಿಗೆ ಅಲಂಕಾರವನ್ನು ಮಾಡಿ ಪ್ರಾಕಾರ ಪ್ರಾಕಾರೋತ್ಸವ ಮಾಡಿದ್ವಿ. ಪ್ರಾಕಾರೋತ್ಸವ ಮಾಡಿ ಮಡಿಕೆಯನ್ನ ಮಡಿಕೆ ಮೊಸರು ಕುಡಿಕೆ, ಮೊಸರು ಹಾಲು ತುಂಬಿರ್ತಕ್ಕಂತ ಒಂದು ಮಡಿಕೆಯನ್ನು ಇಟ್ಟುಬಿಟ್ಟು ಅದಕ್ಕೆ ಪೂಜೆ ಮಾಡಿಬಿಟ್ಟು ಆ ಮಕ್ಕಳ ಕೈನಲ್ಲಿ ಓಡಿಸೋದಕ್ಕೆ ಸ್ವಾಮಿಯವರನ್ನ ಉತ್ಸವ ಮೂರ್ತಿಯಾಗಿ ಅಲಂಕಾರವನ್ನು ಮಾಡಿ ಈ ಸ್ವಾಮಿಯನ್ನ ಇದು ಮಾಡ್ಕೊಂಡ್ವಿ. ಆದ್ರೆ ಇದರಲ್ಲಿ ನಮ್ಮಲ್ಲಿ ಈ ನಮ್ಮ ಆಗಮದಲ್ಲಿ ಐದು ರೀತಿಯಾಗಿದೆ, ಐದು ರೀತಿ ವಿಗ್ರಹಗಳಿದೆ. ಅದರಲ್ಲಿ ಏನಂದ್ರೆ ಧ್ರುವ, ಉತ್ಸವ, ಕೌತುಕ, ಬಲಿಬೇರ, ಯಾಗಬೇರ, ಈ ತರ ಐದು ಬೇರಗಳಿದಾವೆ. ಆ ಇದನ್ನ ಆ ಪೂಜೆ ಮಾಡೋ ಇದರಲ್ಲಿ ಈ ನಮ್ಮ ದೇವಸ್ಥಾನದಲ್ಲಿ ಧ್ರುವ ಮೂರ್ತಿ ಇದೆ. ಧ್ರುವ ಮೂರ್ತಿ ಅಂತಂದ್ರೆ ಮೂಲ ಮೂರ್ತಿ. ಆ ಮೂಲ ಮೂರ್ತಿಯ ಪ್ರತಿರೂಪವಾಗಿ ಈ ವೇಣುಗೋಪಾಲ ಸ್ವಾಮಿಯವರ ಉತ್ಸವ ಮೂರ್ತಿ ಇದೆ. ಈ ಉತ್ಸವ ಮೂರ್ತಿಯನ್ನ ಏನಕ್ಕೋಸ್ಕರ ಬಳಸ್ತೀವಿ ಅನ್ನೋದಕ್ಕೋಸ್ಕರ ಅಂದ್ರೆ, ನಾವು ಮೂಲ ಮೂಲ ಮೂರ್ತಿ ಬಂದು ವೇಣುಗೋಪಾಲ ಸ್ವಾಮಿ ಅಲ್ವಾ, ಆ ವಿಗ್ರಹವನ್ನ ನಾವು ಉತ್ಸವವನ್ನು ಮಾಡ್ಲಿಕ್ಕೆ ಆಗಲ್ಲ. ಆ ಉತ್ಸವ ಆ ವಿಗ್ರಹನ ತಗೊಂಡ್ ಬಂದು ಪ್ರತಿಷ್ಠಾಪನೆ ಆಗಿರುತ್ತೆ. ಆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ವಿಗ್ರಹವನ್ನ, ಶಿಲಾಮೂರ್ತಿಯನ್ನ ಉತ್ಸವ ಮಾಡ್ಲಿಕ್ಕಾಗಲ್ಲ. ಅವರ ಪ್ರತಿರೂಪವಾಗಿ, ಅವರ ಪ್ರತಿನಿಧಿಯಾಗಿ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿಯನ್ನ ತಗೊಂಡ್ಬಂದು ಈ ಉತ್ಸವ ಮೂರ್ತಿಯಲ್ಲಿಟ್ಟು ಪ್ರಾಕಾರೋತ್ಸವ, ಅವರಿಗೆ ಉತ್ಸವಾದಿಗಳನ್ನ ಮಾಡ್ತೀವಿ. ನೀವು ನೋಡಿರಬಹುದು, ತಿರುಪತಿ ತಿರುಪತಿಯಲ್ಲಿ ಉತ್ಸವ ಮೂರ್ತಿ ಮಲಯಪ್ಪ ಸ್ವಾಮಿ ಇದ್ದಾರೆ. ಮೂಲ ಮೂರ್ತಿ ಬಂದು ಶ್ರೀನಿವಾಸ ತಿರುವೆಂಕಟಾಚಲಪತಿ ಅಂತ ಅವರಿಗೆ ಹೆಸರು. ವೆಂಕಟಾಚಲಪತಿ, ವೆಂಕಟೇಶ್ವರ, ಈ ತರ ನಾನಾ ರೀತಿಯಾಗಿದ್ದಾರೆ. ಆದ್ರೂ ಕೂಡ ಅಲ್ಲಿ ಐದು ವಿಗ್ರಹಗಳಿದೆ. ಐದು ವಿಗ್ರಹಗಳಲ್ಲೂ ಕೂಡ ಮಲಯಪ್ಪ ಸ್ವಾಮಿ ಪ್ರಧಾನವಾಗಿದ್ದಾರೆ. ಮಲಯಪ್ಪ ಸ್ವಾಮಿ ಉತ್ಸವ ಮೂರ್ತಿಯವರು ಈಗ ಪ್ರ ನಾನಾ ರೀತಿಯಾದ ವಾಹನಗಳಲ್ಲಿ ವಾಹನ ಸೇವೆಯಲ್ಲಿ ದರ್ಶನವನ್ನು ಕೊಡ್ತಾರೆ ಸ್ವಾಮಿಯವರು. ಯಾಕಂದ್ರೆ ಭಕ್ತರನ್ನ ಹುಡುಕಿಕೊಂಡು ಸ್ವಾಮಿಯವರೇ ಬರ್ ಬರ್ತಾರೆ ನಿಮ್ಮ ಭಕ್ತರ ಬಳಿಗೆ. ಅವರನ್ನ ಯಾಕಂದ್ರೆ ಭಕ್ತರ ಪರಾಧೀನ, ಆ ಭಕ್ತರು ಯಾವ ಭಕ್ತರು ಭಕ್ತರು ತುಂಬ ಭಕ್ತರಿಗೆ ತುಂಬಾ ಕಷ್ಟ ಕೊಡಬಾರ್ದು, ನಾನೇ ಹೋಗಿ ಭಕ್ತರ ಹತ್ರ ಹೋಗಿ ನಾನು ಅವ್ರ ಸೇವೆಯನ್ನ ಸೇವೆಯನ್ನ ತಗೋಬೇಕು ಅನ್ನೋದಕ್ಕೋಸ್ಕರವಾಗಿ ಸ್ವಾಮಿಯವರು ಇಲ್ಲಿ ವಿರಾಜಮಾನವಾಗಿದ್ದಾರೆ. ಈ ಉತ್ಸವ ಮೂರ್ತಿ ಬಂದು ಪ್ರತಿ ವರ್ಷದಲ್ಲೂ ಕೂಡ ಎರಡು ಎರಡು ವಿಶೇಷ ಸಂದರ್ಭದಲ್ಲಿ ಉತ್ಸವ ಆಗುತ್ತೆ. ಅದರಲ್ಲಿ ನಮ್ಮ ಈ ಶ್ರಾವಣ ಮಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಸ್ವಾಮಿಯವರನ್ನ ಒಬ್ಬರನ್ನೇ, ಯಾಕಂದ್ರೆ ಸ್ವಾಮಿಯವರು ಇನ್ನ ಬಾಲ ರೂಪದಲ್ಲಿ ಇನ್ನ ಈ ಇವತ್ತು ತಾನೇ ಹುಟ್ಟಿದ್ದಾರೆ, ಅವರಿಗೆ ಅವರನ್ನ ಒಬ್ಬರನ್ನೇ ಒಬ್ಬರನ್ನೇ ಉತ್ಸವ ಮಾಡ್ತೀವಿ. ಪಾಪ ಇನ್ನ ಬಾಲ ರೂಪದಲ್ಲಿ ಇರ್ತಕ್ಕಂಥ ಶಿಶುವನ್ನ ನಾವೆಷ್ಟು ಆರೈಕೆ ಮಾಡ್ತೀವಿ, ಅದೇ ರೀತಿಯಾಗಿ ಸ್ವಾಮಿಯವರಿಗೆ ಆರೈಕೆ ಮಾಡಿ ಫಲಪಂಚಾಮೃತ ಸ್ಥಪನ ಸ್ವಾಮಿಯವರ ಉತ್ಸವ ಮೂರ್ತಿಗೂ ಆಗಿದೆ ಫಲಪಂಚಾಮೃತ ಸ್ಥಪನ. ಈ ಭಕ್ತಾದಿಗಳಿಗೆ ಇನ್ನೂ ಒಂದೇನಂತಂದ್ರೆ ಭಕ್ತಾದಿಗಳ ಅಭೀಷ್ಟವನ್ನು ನೆರವೇರ್ಸಕ್ಕೋಸ್ಕರ ಸ್ವಾಮಿಯವರು ಇಲ್ಲಿ ನಿಲ್ಲಿಸಿದ್ದಾರೆ. ಇನ್ನೂ ಒಂದ್ ಹೇಳ್ಬೇಕು ಅಂದ್ರೆ ಸ್ವಾಮಿಯವರು ಈ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ವೈದ್ಯರಾಗಿದ್ದಾರೆ. ವೈದ್ಯರು ಏನಂದ್ರೆ ಈ ಕೆಲವರಿಗೆ ಈ ಕಿವಿ ಕೆಳಗಡೆ ಒಂದು ಗಂಟಾಗುತ್ತೆ, ಗಂಟ ನರದಲ್ಲಿ ಗಂಟಾದಾಗ ಆ ಇದಕ್ಕೆ ನಾವಿಲ್ಲಿ ಪರಮಾತ್ಮನ ಒಂದು ಭಸ್ಮವನ್ನು ಕೊಡ್ತೀವಿ. ಅವರು ಹರಕೆ ರೀತಿಯಾಗಿ ಏನ್ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ಬೆಣ್ಣೆ ನವನೀತವನ್ನ ಹರಕೆ ರೀತಿಯಾಗಿ ಸ್ವಾಮಿಯವರಿಗೆ ಮೀಸಲಾಗಿ ತಗೊಂಡ್ಬರ್ತಾರೆ. ಆ ಮೀಸಲಾಗಿ ತಗೊಂಡ್ಬಂದು ಸ್ವಾಮಿಯವರಿಗೆ ಸಮರ್ಪಣೆ ಮಾಡಿ ಆ ಭಸ್ಮವನ್ನು ಧಾರಣೆ ಮಾಡಿದಾಗ ಆ ವ್ಯಾಧಿ ಅನ್ನೋತಕ್ಕಂಥ ಗಂಟು ಅನ್ನೋ ವ್ಯಾಧಿನ ಪೂರ್ತಿಯಾಗಿ ನಿವಾರಣೆ ಮಾಡ್ತಾನೆ ಪರಮಾತ್ಮ ವೈದ್ಯ ರೂಪದಲ್ಲಿ ಈ ಇದ್ರಲ್ಲಿದ್ದಾರೆ. ಇನ್ನೂ ಒಂದೇನಂದ್ರೆ ನಮ್ಮ ಭಾಗ್ಯ ಏನು ಅಂತಂದ್ರೆ ನಾವು ವಂಶ ಪಾರಂಪರ್ಯವಾಗ್ಲೂ ಐದು ತಲೆಮಾರುಗಳಿಂದಾನು ನಾವಿಲ್ಲಿ ಸೇವೆಯನ್ನು ಸ- ಸಲ್ಲಿಸ್ಕೊಂಡ್ ಬಂದಿದೀವಿ. ಅದರಲ್ಲೂ ಕೂಡ ನಮ್ಮ ಮೂಲ ಸ್ಥಾನ ಬಂದು ಚಿತ್ರದುರ್ಗದಲ್ಲಿ ಮೇಲುದುರ್ಗದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇನ್ನೂ ಒಂದೇನಂದ್ರೆ ಈ ಒಂದು ಪ್ರಾಂತ್ಯಕ್ಕೆ ಸ್ವಾಮಿಯವರು ಇರ್ತಕ್ಕಂಥ ಒಂದು ಪ್ರಾಂತ್ಯಕ್ಕೆ ಏನ್ ಹೆಸರು ಅಂತಂದ್ರೆ ಇನ್ನು ಕೆಲವರಿಗೆ ಆ ಹೆಸರು ಗೊತ್ತಿಲ್ಲ. ಏನು ಅಂತಂದ್ರೆ ಪೆರಮಾಳ್ಪುರಂ. ಪೆರಮಾಳ್ಪುರಂ ಅನ್ನೋದನ್ನ ಈ ದೇವಸ್ಥಾನದ ಒಂದು ಪ್ರಾಂತ್ಯಕ್ಕೆ ಹೆಸರು. ಈಗಲೂ ಕೂಡ ಚಿತ್ರದುರ್ಗದಲ್ಲಿ ವೇಣುಗೋಪಾಲ ಸ್ವಾಮಿ ಬ- ಭಕ್ತರ ಅಭೀಷ್ಟವನ್ನು ನೆರವೇರಿಸಕ್ಕೋಸ್ಕರವಾಗಿ ಸ್ವಾಮಿಯವರು ಬೆಟ್ಟದ ಮೇಲೆ ನಿಂತಿದ್ದಾರೆ. ಸಕಲ ಭಕ್ತಾದಿಗಳು ಇಲ್ಲಿ ಬಂದು ಸ್ವಾಮಿಯವರ ಸೇವೆ ಮಾಡ್ತಾರೆ. ಅದರಲ್ಲೂ ಕೂಡ ಇನ್ನೂ ಒಂದು ವಿಶೇಷತೆ ಏನಂತಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ವಿಗ್ರಹಗಳು ಎರಡಿದೆ, ಎರಡು ಕಡೆ ಇದೆ. ಅದರಲ್ಲಿ ಪ್ರಥಮವಾಗಿರ್ತಕ್ಕಂಥ ಒಂದು ವಿಗ್ರಹ ಇಲ್ಲಿ. ಇನ್ನೂ ಒಂದೇನಂದ್ರೆ ಈ ಸ್ವಾಮಿಯವರು ಬಂದು ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸಿನ ಒಂದು ಹುಡುಗನಾಗಿದ್ದಾನೆ ಪರಮಾತ್ಮ ಇಲ್ಲಿ ವೇಣುಗೋಪಾಲ ಸ್ವಾಮಿ. ಇದೇ ರೀತಿಯಾಗಿ ಹೊಳಲ್ಕೆರೆಯಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ವೇಣುಗೋಪಾಲ ಸ್ವಾಮಿ ಅವರಿದ್ದಾರೆ. ಅಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷದ ಒಂದು ವ್ಯಕ್ತಿಯ ವಯಸ್ಸಿನಲ್ಲಿ ಇರ್ತಕ್ಕಂಥ ಒಂದು ವಿಗ್ರಹವನ್ನ ಕೆತ್ತಿದ್ದಾರೆ. ಅಂದ್ರೆ ಅವರ ಕ ಕಲಾ ಚಾತುರ್ಯವನ್ನ ಇದರಲ್ಲಿ ನಮ್ಮ ವಿಗ್ರಹ ನಮ್ಮ ಚಿತ್ರದುರ್ಗದ ಕಲಾಕಾರರು ಎಷ್ಟು ವರ್ಣನೆ ಮಾಡಿದ್ದಾರೆ ಅಂದ್ರೆ ಆ ಕೃಷ್ಣನ ನೋಡ್ತಾ ಇದ್ರೆ ಆ ಅದೇ ಹೇಳಿಲ್ವಾ, ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೋಜಾಯ ಸಾರ್ವಭೌಮಾಯ ಮಂಗಳಂ ಪುಂಸಾಂ ಮೋಹನ ರೂಪಾಯ ಪುಣ್ಯ ಶ್ಲೋಕಾಯ ಮಂಗಳಂ. ಅದಕ್ಕೆ ಜಗದೋದ್ಧಾರ ಜಗದೋದ್ಧಾರನ್ನ ಆ ಜಗನ್ಮೋಹನಾಕಾರ ಅಂತ ಇನ್ನೂ ಒಂದ್ ಹೆಸರು ಹೇಳ್ತಾರೆ. ಅದಕ್ಕೆ ದಾಸರು ಏನ್ ಹೇಳ್ತಾರೆ ಅಂತಂದ್ರೆ ಜಗದೋದ್ಧಾರನ ಆಡಿಸಿದಳೆಸೋದೆ ಜಗದೋದ್ಧಾರನ ಮಗನೆಂದು ತಿಳಿಯುತ ಅಂತಂದು ಆ ಜಗದೊಡೆಯನ್ನ ಆ ಯಶೋದೆಗೆ ಏನ್ ಪುಣ್ಯ ಅಂತಂದ್ರೆ ತುಂಬಾ ಪುಣ್ಯವಂತಲೋಳು. ಯಾಕಂದ್ರೆ ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ಲೋ ಆ ಯಶೋದೆ ಜಗದೊಡೆಯನ್ನೇ ಜಗದೊಡೆಯನಾಗಿರ್ತಕ್ಕಂಥ ಕೃಷ್ಣನ್ನೇ ತೊಟ್ಲ ತೊಟ್ಲಲ್ಲಾಕಿ ತನ್ನ ಶಿಶುವಾಗಿ ತನ್ನ ಮಗುವಾಗಿ ಆ ತೊಟ್ಲಲ್ಲಾಕಿ ತೂಗಿದ್ಲಂತೆ. ಅದಕ್ಕೆ ಮೋಹನಾಕಾರ ಇನ್ನ ನೋಡ್ತಾನೆ ಇರ್ಬೇಕು ಅಂತ ಇತ್ತಂತೆ, ಅಷ್ಟು ಸುಂದರವಾಗಿದ್ದಂತೆ ಕೃಷ್ಣ. ಅದೇ ರೀತಿಯಾಗಿ ನಮ್ಮ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದಾರೆ. ವೇಣುಗೋಪಾಲ ಸ್ವಾಮಿಯವರು ಭಕ್ತರ ಅಭೀಷ್ಟವನ್ನು ನೆರವೇರಿಸಕ್ಕೋಸ್ಕರವಾಗಿ ಈ ಸ್ಥಳದಲ್ಲಿದ್ದಾರೆ. ಇನ್ನೂ ಒಂದ್ ಹೇಳ್ಬೇಕು ಅಂದ್ರೆ ನಮ್ಮ ಪೂರ್ವಾರ್ಜಿತ ಕ ಪುಣ್ಯ ಏನಂತಂದ್ರೆ ನಮ್ಮ ತಾತ ಮುತ್ತಾತ ನಾವು ಈಗ ನಮ್ಮ ಫ್ಯಾಮಿಲಿ, ನಮ್ಮ ಏನಂದ್ರೆ ನಮ್ಮ ಒಂದು ವಂಶ ಪಾರಂಪರ್ಯವಾಗಿ ನಮ್ಮ ಈ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡ್ಕೊಂಡು ಬರ್ತಾ ಇದೀವಿ. ಅಂದ್ರೆ ನಮ್ಮ ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಅವನ ಸೇವೆ, ಅವನ ಪಾದ ಸೇವೆಯನ್ನು ಮಾಡ್ತಾ ಇದೀವಿ. ಆ ಪಾದ ಸೇವೆ ಮಾಡೋದಕ್ಕೆ ನಾವು ಯಾವ ಜನ್ಮದಲ್ಲಿ ಏನ್ ತಪಸ್ಸು ಮಾಡಿದ್ವೋ ಅಂದ್ರೆ, ಈಗ ಇನ್ನೊಂದು ನಮ್ಮ ಮುತ್ತಾತ ಅವರು ತಾತ ಅವರೆಲ್ಲ ಬಂದು ಈ ಮದಕರಿ ನಾಯಕನ ಆಸ್ಥಾನದಲ್ಲಿ ಪಂಚಾಂಗ ಪಂಡಿತರು. ಆದ ಅದಕ್ಕೆ ನಮ್ಗೆ ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮೊದಲಾಗಿದೆ. ಇನ್ನೂ ಒಂದ್ ಹೇಳ್ಬೇಕಂದ್ರೆ ಈ ವೇಣುಗೋಪಾಲ ಸ್ವಾಮಿ ಸು ಸುಂದರವಾಗಿದೆ. ಇಡೀ ಚಿತ್ರದುರ್ಗದ ಕೋಟೆಯಲ್ಲಿ ನೀವು ನೋಡಬೇಕಾದ್ರೆ ಇಷ್ಟೊಂದು ಇಷ್ಟೊಂದು ಸುಂದರವಾದ ದೇವಸ್ಥಾನ ಇಲ್ಲ, ಇಷ್ಟು ವಿಶಾಲವಾದ ಒಂದು ದೇವಸ್ಥಾನ ಕಾಣೋದಿಲ್ಲ. ಆದರೆ ಇಲ್ಲಿ ನಮ್ಮ ವೇಣುಗೋಪಾಲ ಸ್ವಾಮಿಯವರು ಇಂಥ ಆಹ್ಲಾದಕರವಾದ ಒಂದು ವಾತಾವರಣದಲ್ಲಿ ಇಲ್ಲಿ ನೆಲೆಸಿದ್ದಾರೆ. ಇನ್ನೂ ಒಂದೇನಂದ್ರೆ ನಮ್ಗೆ ಇಲ್ಲಿ ವಿಶೇಷವಾಗಿ ಆ ಈ ಪರಿಸರ ನೋಡ್ತಾ ಇದ್ರೆ ನಾವಿನ್ನೂ ಇಲ್ಲೇ ಇರ್ಬೇಕಪ್ಪ, ನಮ್ಮಲ್ಲಿರ್ತಕ್ಕಂಥ ಜಂಜಾಟವೆಲ್ಲ ಬಿಟ್ಬಿಟ್ಟು ಬಂದು ನಾವಿಲ್ಲಿ ಸೇರ್ಕೊ ಇದ್ ಮಾಡಬಹುದು, ಇಲ್ಲಿ ಇರಬಹುದು ಅನ್ನೋದಕ್ಕೆ ನಾವಿಲ್ಲಿ ಬಂದ್ ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ನಮ್ಮಲ್ಲಿರ್ತಕ್ಕಂಥ ನಮ್ದು ಏನೇ ನೂರ ಎಂಟು ಕ ಇದಿದ್ರು ಸಮೇತನು, ತೊಂದರೆ ಇದ್ರು ಸಮೇತ ನಾವ್ ಅದನ್ನ ಕಷ್ಟನೆಲ್ಲ ಮರ್ತ್ಬಿಟ್ಟು ಬರ್ತೀವಿ. ಇನ್ನು ಒಂದೇನಂದ್ರೆ ಇಲ್ಲಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ನಮ್ಮಲ್ಲಿ ಹನ್ನೆರಡು ಜನ ಆಳ್ವಾರ್ಗಳಿದ್ದಾರೆ. ಆ ಹನ್ನೆರಡು ಜನ ಆಳ್ವಾರ್ಗಳು ಸಮೇತ ಈ ದೇವಸ್ಥಾನದಲ್ಲಿ ವಿಗ್ರಹ ರೂಪದಲ್ಲಿ ನಮ್ಗೆ ಕಾಣ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದ ಹೇಳ್ದಂಗೆ ಹನ್ನೆರಡು ಜನ ಆಳ್ವಾರ್ಗಳು ಅಂದ್ರೆ ನಮ್ಮ ಶ್ರೀ ವೈಷ್ಣವ ಪಂಥವನ್ನ ಎತ್ತಿಡುತ್ತಿರ್ತಕ್ಕಂಥ ಒಂದು ಆಳ್ವಾರ್ಗಳು, ನಮ್ಮ ಗುರುಗಳು, ಗುರು ಪರಂಪರೆ ಇದು. ಅದರಲ್ಲಿ ಪ್ರಥಮವಾಗಿ ಈಗ ಆದಿಪೂಜಾ ಗಣಪತಿ ಅಂತ ಎಲ್ಲಾರು ಪ್ರಥಮ ಪೂಜೆ ಗಣಪತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಆ ಇದರಲ್ಲಿ ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಬಂದು ವಿಶ್ವಕ್ಸೇನ, ವಿಶ್ವಕ್ಕೆ ಸೇನಾಧಿಪತಿ ಸ್ವಾಮಿಯವರು ಜಗದೊಡೆಯ, ಜಗದೊಡೆಯನಿಗೆ ಸೇನಾಧಿಪತಿ ಬಂದು ವಿಶ್ವಕ್ಸೇನ. ಇವರು ವಿಶ್ವಕ್ಸೇನ ಏನಕ್ಕೆ ಯಾರು ಅಂತಂದ್ರೆ ಚಂಡ ಪ್ರಚಂಡ, ಚಂಡ ಅನ್ನೋನು ಒಬ್ಬ ದ್ವಾರಪಾಲಕ. ದ್ವಾರಪಾಲಕ ಸ್ವಾಮಿಯವರ ಒಂದು ಯುದ್ಧದಲ್ಲಿ ಅವರಿಗೆ ಜಯವನ್ನು ಉಂಟು ಮಾಡ್ತಾನೆ. ಆ ಸ್ವಾಮಿಯವರು ಇರೋ ಇರೋದಿಲ್ಲ ಆ ಸಂದರ್ಭದಲ್ಲಿ. ಆ ಇದನ್ನ ಯುದ್ಧ ಮಾಡಿ ಆ ಯುದ್ಧವನ್ನ ಜಯಿಸಿದಾಗ ಸ್ವಾಮಿಯವ್ರನ್ನ ಆ ಸ್ವಾಮಿ ಜಯಿಸ್ ಜಯಿಸಿದ್ರಲ್ಲ ಅನ್ನೋದಕ್ಕೋಸ್ಕರವಾಗಿ ಇವ್ರನ್ನ ಅಗ್ರಪೂಜಿತರಾಗಿ ಸ್ವಾಮಿಯವರು ಒಂದು ನೀನ್ ಜಯ ಕೊಟ್ಟಿದ್ಯಪ್ಪ, ಆಯ್ದಕ್ಕೋಸ್ಕರ ನಿನಗೆ ಪ್ರಥಮ ಪೂಜೆಯಾಗ್ಲಿ ಅನ್ನೋದಕ್ಕೋಸ್ಕರವಾಗಿ ವಿಶ್ವಕ್ಸೇನ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಈ ಹನ್ನೆರಡು ಜನ ಆಳ್ವಾರ್ಗಳಲ್ಲಿ ಪೆರಿಯಾಳ್ವಾರ್, ಉದತ್ತಾಳ್ವಾರ್, ಪೇಯಾಳ್ವಾರ್, ತಿರುಮೊಳಿಸೆಯಾಳ್ವಾರ್, ಕುಲಶೇಖರ ಆಳ್ವಾರ್, ಈ ತರ ರಾಮಾನುಜರ್, ಅದೇ ರೀತಿಯಾಗಿ ಇನ್ನ ಇನ್ನೂ ಆರು ಜನ ಗುರುಗಳು ಈ ತರ ಈ ಕಡೆ ಇದ್ದಾರೆ. ಕುಲಶೇಖರ ಆಳ್ವಾರ್, ಊದತ್ತಾಳ್ವಾರ್, ತಿರುಮಂಗೈ ಆಳ್ವಾರ್, ರಾಮಾನುಜಾಚಾರ್ಯರು, ಆದ ಮೇಲೆ ನಮ್ಮಾಳ್ವಾರ್, ಆದ ಮೇಲೆ ನಿಗಮಾಂತ ಮಹಾದೇಶಿಕನ್, ಮನವಾಳ ಮಹಾಮುನಿ ಅಂತ ಈ ತರ ಒಂದಿದೆ. ಇನ್ನು ಒಂದು ನಮ್ಮ ಈ ಇನ್ನೂ ಒಂದು ಹೇಳ್ತಾರೆ, ಒಂದು ಪಾಸುರದಲ್ಲಿ ಹೇಳ್ತಾರೆ. ಯಾರು ಹೇಳ್ತಾರೆ ಅಂದ್ರೆ ತಿರುಮಂಗೈ ಆಳ್ವಾರ್ ಒಬ್ರು ಹೇಳ್ತಾರೆ. ಏನಂತ ಹೇಳ್ತಾರೆ, ಕೃಷ್ಣನ್ನೇ ವರ್ಣನೆ ಮಾಡಿದ್ದಾರೆ. ಈ ಹನ್ನೆರಡು ಜನ ಆಳ್ವಾರ್ಗಳು ಬಂದ್ಬಿಟ್ಟು ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯವನ್ನ ವಿಶೇಷವಾಗಿ ಎತ್ತಿ ಹಿಡಿದಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ಕೃಷ್ಣನ ಮೇಲೆ ಆಡಿರ್ತಕ್ಕಂಥವ್ರು ಬಂದು ನಮ್ಮ ತಿರುಮಂಗೈ ಆಳ್ವಾರವರು. ಅವರು ತಿರುಮಂಗೈ ಆಳ್ವಾರ್ ಏನ್ ಹೇಳ್ತಾರೆ ಅಂತಂದ್ರೆ, ಆಲಮ ಮಲತ್ತಿ ನಿಲಮೇಲ್ ಒರು ಬಾಲಕನಾಯ್ ಯಾಲಮೇಲ್ ಬಣ್ಣ ಅರಂಗ ತರಬಿಡವನಾಯ್ ಕೋಲಮಾ ಮಣಿಯಾರಮಂ ಮುತ್ತು ತಾಮರಮಂ ಮುಡಿವಿಲ್ಲದೋರ್ಲಿಲ್ ನೀಲಮೇನಿ ಅಯ್ಯೋ ಬೆಲೆಗೊಂಡದೆನ್ನೆಂಜನಯೇ ತೊಂಡಲ್ ವಣ್ಣನೈ ಕೋವಲನಾಯ್ வெண்ணையுண்டவாயன் என் உள்ளங்க வந்தானை அண்டர்கோல் அணியரங்கன் ಎನ್ ನಮುದಿನೈ ಕಂಡ ಕಣ್ಗಳ್ ಮತ್ತೊಂದನೆ ಕಾಣಾಮೆ ಅಂತಂದ್ರೆ ಏನ್ ಅವರು ಈಗ ಈ ಹನ್ನೆರಡು ಜನ ಆಳ್ವಾರ್ಗಳು ಸಮೇತನು ಶ್ರೀ ವೈಷ್ಣವ ಪಂಥದ ಒಂದು ಆ ಇನ್ನೂ ಒಂದ್ ಹೇಳ್ಬೇಕು ಅಂತಂದ್ರೆ ಅವ್ರ ಹೆಸರು ಏನಂತಂದ್ರೆ ದಿವ್ಯ ಸೂರಿಗಳು. ಅಂದ್ರೆ ದಿವ್ಯ ಸೂರಿಗಳು ಅಂತಂದ್ರೆ ಯಾವಾಗ್ಲೂ ಸದಾ ಕಾಲದಲ್ಲೂ ಜೀವಂತವಾಗಿರ್ತಕ್ಕಂಥವ್ರು, ಯಾವಾಗ್ಲೂ ಕೂಡ ಪರಮಾತ್ಮನ ಪಾದ ಸೇವೆಯಲ್ಲಿ ಇರ್ತಕ್ಕಂಥವ್ರು ಅಂತ ಹೇಳ್ಬಹುದು. ಅದರಲ್ಲಿ ಈ ಹನ್ನೆರಡು ಜನ ಆಳ್ವಾರುಗಳು ಸಮೇತನು ಈ ನೂರ ಎಂಟು ದಿವ್ಯ ಕ್ಷೇತ್ರ ಅಂತಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಶ್ರೀರಂಗಂ ರಂಗನಾಥ ಸ್ವಾಮಿ ದೇವಸ್ಥಾನ. ಅದರಲ್ಲಿ ಸ್ವಾಮಿಯವರು ಆ ರಾಮದೇವರ ಕರಾರ್ಚಿತವಾಗಿರ್ತಕ್ಕಂಥ ದೇವಸ್ಥಾನ ಅದು. ಆ ಇದನ್ನ ಈ ಹನ್ನೆರಡು ಜನ ಆಳ್ವಾರುಗಳು ಕೂಡ ಆ ದೇವರನ್ನ ಕೀರ್ತನೆ ಮಾಡಿದ್ದಾರೆ. ಅಂದ್ರೆ ಆದ್ರೆ ಇವ್ರು ಯಾರು ಕೂಡ ಅಕ್ಷರಸ್ಥರಲ್ಲ, ಅಕ್ಷರಸ್ಥರಲ್ಲ. ಆದ್ರೆ ಅವ್ರಿಗೆ ಏನು ತೋಚುತ್ತೋ, ಈಗ ಮಾಮೂಲಿಯಾಗಿ ಏನಿದೆಯೋ, ಈಗ ನನ್ನ ಬಾಯಿನಲ್ಲಿ ಏನು ನುಡಿಗಳು ಬರ್ತದೋ ಅದನ್ನೇ ಕೂಡ ನಾಲಾಯರ ದಿವ್ಯ ಪ್ರಬಂಧ ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾಲಾಯರ ದಿವ್ಯ ಪ್ರಬಂಧ ಅಂತಂದ್ರೆ ನಾಲ್ಕು ಸಾವಿರ ಶ್ಲೋಕಗಳನ್ನು, ಪದ್ಯಗಳನ್ನು ಹೊಂದಿರತಕ್ಕಂತ ಒಂದು ಶ್ಲೋ ಒಂದು ಪ್ರಬಂಧ. ಅದು ನಾಲ್ಕು ವೇದಗಳಿಗೂ ಸಮ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಯಾರು ಕೂಡ ಅಕ್ಷರಸ್ಥರಲ್ಲ, ಆದ್ರೆ ಅವರ ಭಕ್ತಿಗೆ ಪರಮಾತ್ಮನೇ ವೈಕುಂಠವನ್ನು ಬಿಟ್ಟು ಬಂದಿದ್ದಾರೆ ಅವರ ಅವರಿಗೆ ಅವರಿಗೆ ದರ್ಶನ ಕೊಡ್ಲಿಕ್ಕೆ. ಅಂದ್ರೆ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ರೀತಿಯಾಗಿ ಪರಮಾತ್ಮ ನೆಲೆಸಿದ್ದಾರೆ. ಈ ನಮ್ಮ ಕ್ಷೇತ್ರದಲ್ಲಿ ವೇಣುಗೋಪಾಲ ಸ್ವಾಮಿಯಾಗಿ ನೆಲೆಸಿ ಭಕ್ತರ ಮನೋ ಅವಿ ಅಭೀಷ್ಟವನ್ನು ನೆರವೇರಿಸಲಿಕ್ಕೋಸ್ಕರವಾಗಿ ಈ ಸ್ಥಳದಲ್ಲಿ ನೆಲೆಸಿದ್ದಾರೆ. ನೀವು ಬಂದು ಪರಮಾತ್ಮನ ದರ್ಶನವನ್ನು ಮಾಡಿ ಕೃತಾರ್ಥರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ.